Second P U C business ಸ್ಟಡಿಯಲ್ಲಿ ನಾನು ಎಂಬತ್ತಕ್ಕೆ ಎಂಬತ್ತು ಅಂಕ ಪಡೆದುಕೊಳ್ಬೇಕಪ್ಪ, ಏನು ಮಾಡಬೇಕು? ಜಸ್ಟ್ ಕೆ ಈ ಒಂದು ವಿಡಿಯೋದಲ್ಲಿ ಕೇವಲ ಐದೇ ಐದು ಚಾಪ್ಟರ್ನ ಓದಿ ಎಂಬತ್ತಕ್ಕೆ ಎಂಬತ್ತು ಅಂಕ ಯಾವ ರೀತಿ ಗಳಿಸೋದು ಅಂತ ಒಂದು ಸ್ಟ್ರಾಟಜಿನ ಹೇಳ್ತಾ ಇದ್ದಾನೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಅನ್ವಯ ಆಗುತ್ತೆ. ಏನು ಮಾಡಬೇಕು ನೋಡಿ, ಹನ್ನೊಂದು ಅಧ್ಯಾಯಗಳಿವೆ. ಹನ್ನೊಂದು ಚಾಪ್ಟರ್ನಲ್ಲಿ ಯಾವ ಚಾಪ್ಟರ್ ಓದಬೇಕು, ಯಾವ ಚಾಪ್ಟರ್ ಬಿಡಬೇಕು? ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಮೂರು ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದಾರೆ. ಯಾವುದನ್ನು ರೆಫರ್ ಮಾಡಬೇಕು, ಯಾವುದನ್ನು ಬಿಡಬೇಕು, ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ. Don't worry about that ಸ್ನೇಹಿತರೆ. ನಾನು ಏನು ಹೇಳ್ತಾ ಇದ್ದೇನೆ, ಈ ಒಂದು ಬ್ಲೂ ಪ್ರಿಂಟನ್ನು ನೀವು ಜಸ್ಟ್ ಫಾಲೋ ಮಾಡಿದರೆ ಎಂಬತ್ತಕ್ಕೆ ಎಂಬತ್ತು ಅಂಕ, eighty out of eighty marks ತೆಗೆದುಕೊಳ್ಳುವಲ್ಲಿ ನಿಮ್ಗೆ ಯಾರೂ ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. Just as per my guidelines ನೀವು ಫಾಲೋ ಮಾಡಿ. ಇಲ್ಲಿ ನಾನು ಯಾವ್ಯಾವ ಚಾಪ್ಟರ್ನ ಓದಬೇಕು, ಟೂ ಮಾರ್ಕ್ಸ್ ಯಾವ ಚಾಪ್ಟರ್, ಫೋರ್ ಮಾರ್ಕ್ಸ್ ಯಾವ ಚಾಪ್ಟರ್, ಏಯ್ಟ್ ಮಾರ್ಕ್ಸ್ ಯಾವ ಚಾಪ್ಟರ್ ಎಲ್ಲ ಕೂಡಿಸಿ ಒಂದು ಐದು ಚಾಪ್ಟರ್ ಆಗುತ್ತೆ ಅದು ಅಷ್ಟೇ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಏನಪ್ಪಾ ಅಂತಂದರೆ, ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್, ಎಲ್ಲ ರೀತಿಯ question papers, notes, P D F notes ಎಲ್ಲ ನಿಮ್ಗೆ ಸಿಗುತ್ತೆ. ನಿಮ್ಗೆ ಏನೇ ಕ್ವಶನ್ಸ್ ಇದ್ರೂ ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಶುರು ಮಾಡೋಣ.
ನಾನು ಆಲ್ರೆಡಿ ಇಂಟ್ರಡಕ್ಷನಲ್ಲಿ ಹೇಳಿದಾಗೆ ಬಿಸ್ನೆಸ್ ಸ್ಟಡಿಯ ಬ್ಲೂ ಪ್ರಿಂಟನ್ನು ನಾವು ಸ್ವಲ್ಪ ನೋಡಬೇಕಾಗತ್ತೆ. ಈ ಒಂದು ಬ್ಲೂ ಪ್ರಿಂಟಲ್ಲಿ ಎಷ್ಟು ಸಿಂಪಲ್ಲಾಗಿ ಯಾವ್ಯಾವ ಚಾಪ್ಟರ್ನ ಓದಿ ಅಂತ ಹೇಳ್ತೀನಿ, ಅದನ್ನು ಅಷ್ಟನ್ನು ಓದ್ಕೊಂಬಿಡಿ. ಅದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ನಾವು ಕ್ವಶನ್ ಪೇಪರ್ ಪ್ಯಾಟರ್ನನ್ನು ಒಂದು ಸಲ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, A section, B section, C ಮತ್ತು ಡಿ. ಇಲ್ಲಿ ಎ ಸೆಕ್ಷನಲ್ಲಿ M C Q, five marks, fill in the blanks, match the following, very short question, ಒಂದು ಅಂಕದ ಐದು ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ಓಕೆ, ಇಲ್ಲಿ ಟೋಟಲ್ ಇಪ್ಪತ್ತು ಕ್ವಶನ್ ಇರುತ್ತೆ, ಮಾರ್ಕ್ಸು ಇಪ್ಪತ್ತಿರುತ್ತೆ, ಬರಿಬೇಕಾಗಿರೋದು ಇಪ್ಪತ್ತು, ಇಪ್ಪತ್ತು ಅಂಕ ನಮಗೆ ಸಿಗುತ್ತೆ. ಓಕೆ, ಇದಿಷ್ಟು ಗೊತ್ತಾಯಿತು. ಈಗ ಎರಡು ಅಂಕದ ಪ್ರಶ್ನೆ, ನಂಬರ್ ಆಫ್ ಕ್ವಶನ್ಸ್ ಆಸ್ಕ್ಡ್ ಹತ್ತು ಕೇಳ್ತಾರೆ, ಇಪ್ಪತ್ತು ಮಾರ್ಕ್ಸ್ ಇರುತ್ತೆ, ಕೇವಲ ಬರಿಬೇಕಾಗಿರೋದೆಷ್ಟು? ಆರು ಬರಿಬೇಕು. ಸಿಗ್ತಕ್ಕಂಥ ಅಂಕ we will get twelve marks. Okay, long answer, four marks question, number of questions ಐದನ್ನು ಬರಿಬೇಕಾಗತ್ತೆ, ಐದನ್ನು ಬರಿಬೇಕು. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇಲ್ಲಿ ಹತ್ತು ಕೊಡ್ತಾರೆ, ಈ ಫೋರ್ ಮಾರ್ಕ್ಸ್ ಕ್ವಶನನ್ನು ಹತ್ತು ಕೊಡ್ತಾರೆ, ನಾವು ಬರಿಬೇಕಾಗಿರೋದು ಆರು. ಓಕೆ, ಇಲ್ಲಿ ಎಂಟು ಅಂಕದ ಪ್ರಶ್ನೆಯನ್ನು ಎಷ್ಟು ಕೊಡ್ತಾರೆ? ಏಯ್ಟ್ ಮಾರ್ಕ್ಸ್ ಕ್ವಶನ್ ಐದು ಕೊಡ್ತಾರೆ, ಬರಿಬೇಕಾಗಿರೋದು ಮೂರು. ಟೋಟಲ್ ನಮಗೆ ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಾರ್ಕ್ಸು, ಇಲ್ಲಿ twenty four marks, total eighty marks ಆಗುತ್ತೆ. ಇದಿಷ್ಟು ನಮಗೆ ಗೊತ್ತಾಯಿತು. ಈಗ ಯಾವ್ಯಾವ ಚಾಪ್ಟರ್ ವೇಟೇಜ್, ಯಾವ್ಯಾವುದನ್ನು ಓದಬೇಕು, ಮೂರು ಬ್ಲೂ ಪ್ರಿಂಟ್ ಬಿಟ್ಟಿದ್ದಾರೆ, ಯಾವುದನ್ನು ನಾವು ಸ್ಟಡಿ ಮಾಡಬೇಕು, ಸ್ವಲ್ಪ ತುಂಬ ಕನ್ಫ್ಯೂಷನ್ ಇರುತ್ತೆ. Don't worry about that student. ನಾನು ಏನು ಹೇಳ್ತೀನಿ ಅದನ್ನಷ್ಟನ್ನು ಓದಿ ಆರಾಮಾಗಿ ಸ್ಕೋರ್ ಮಾಡ್ತೀರಾ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ. ಈಗ first, nature and significance of management, ನಿರ್ವಹಣೆ ಸ್ವರೂಪ ಮತ್ತು ತತ್ವ, ಇಂಪಾರ್ಟೆಂಟ್ ಚಾಪ್ಟರ್. ಇದೊಂದು ಇಂಪಾರ್ಟೆಂಟ್ ಚಾಪ್ಟರ್. ಈ ಒಂದು ಚಾಪ್ಟರ್ನ ಎಂಟು ಅಂಕದ ಪ್ರಶ್ನೆನ ಓದಬೇಕಾಗುತ್ತೆ. ಎಂಟು ಅಂಕದ ಪ್ರಶ್ನೆನ ನಾನು ಮುಂಬರ್ತಕ್ಕಂಥ ವಿಡಿಯೋಗಳಲ್ಲಿ ಈ ಒಂದು ಬ್ಲೂ ಪ್ರಿಂಟ್ ಆಧಾರಿತ, as per this blueprint I will give you important questions. Okay, next will move forward. ಈಗ ನಿರ್ವಹಣೆಯ ತತ್ವಗಳು, ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್. ಇಲ್ಲಿ ಯಾವುದೇ ರೀತಿ ಎಂಟು ಅಂಕದ ಪ್ರಶ್ನೆಯನ್ನು ಓದುವಂಥ ಅವಶ್ಯಕತೆ ಇಲ್ಲ, ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಓದ್ಕೊಂಬಿಡಿ.
ನೆಕ್ಸ್ಟ್ ವ್ಯವಹಾರ ಪರಿಸರ, ಬಿಸ್ನೆಸ್ ಎನ್ವೈರ್ಮೆಂಟ್. ಬಿಸ್ನೆಸ್ ಎನ್ವೈರ್ಮೆಂಟಲ್ಲಿ ಏನಾಗುತ್ತೆ ಅಂತಂದರೆ ನಾಲ್ಕು ಅಂಕದ ಎರಡು ಪ್ರಶ್ನೆ ಸಿಗ್ತಾ ಇದೆ ಟೋಟಲ್. ಇಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್, ನಿರ್ವಹಣೆ ತತ್ವಗಳು ಎನ್ನುವ ಚಾಪ್ಟರ್ನಲ್ಲಿ ಒಂದು ಸಿಕ್ತು, ಇಲ್ಲಿ ಎರಡು ಸಿಕ್ತು, ಟೋಟಲ್ ಆಗಿ ಮೂರಾಯಿತು. ಯೋಜಿಸುವಿಕೆ, ಪ್ಲಾನಿಂಗ್, ಈ ಒಂದು ಚಾಪ್ಟರ್ನಿಂದ ಒಂದು ಒಂದು ನಾಲ್ಕು ಅಂಕದ ಒಂದು ಫೋರ್ ಮಾರ್ಕ್ಸ್ ಕ್ವೆಶನ್ ನಮಗೆ ಸಿಗ್ತಾ ಇದೆ. ಓಕೆ, ಇನ್ನು ಆರ್ಗನೈಸೇಷನ್, ಸಂಘಟಿಸುವಿಕೆ, ಇಲ್ಲಿ ಯಾವುದೇ ರೀತಿ ನಾವು ಎರಡು ಅಂಕದ ಪ್ರಶ್ನೆ ಆಗಲಿ ನಾಲ್ಕು ಅಂಕದ ಪ್ರಶ್ನೆ ಓದ್ತಾ ಇಲ್ಲ, ಇಲ್ಲಿ ಬಿಟ್ಬಿಡೋಣ, ಸ್ಕಿಪ್ ಮಾಡೋಣ. ಎಂಟು ಅಂಕದ ಒಂದು ಪ್ರಶ್ನೆ ಇಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು ಇದನ್ನು ನಾನು ಡಿಸ್ಕಷನ್ ಮಾಡ್ತೀನಿ, ಹೇಳ್ತೀನಿ. ಇಲ್ಲಿ ಸ್ಟಾಫಿಂಗ್, ಸಿಬ್ಬಂದಿ ನಿರ್ವಹಣೆ ಮೇಲೆ ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಆರು ಅಂಕದ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಓಕೆನಾ? ಇಲ್ಲಿ ಆರನೇ ಒಂದು ಚಾಪ್ಟರ್ ಮೇಲೆ four marks one question will be arised as well as eight marks one question. Okay, ಇಲ್ಲಿ ನೆಕ್ಸ್ಟ್ ನೋಡೋದಾದರೆ we will move ನಿಯಂತ್ರಿಸುವಿಕೆ, ಕಂಟ್ರೋಲಿಂಗ್. ಕಂಟ್ರೋಲಿಂಗ್ ಅನ್ನುವಂತಹ ಒಂದು ಚಾಪ್ಟರ್ನಲ್ಲಿ ಎಂಟು ಅಂಕದ ಒಂದು ಪ್ರಶ್ನೆ ಮತ್ತೆ ಬರ್ತಾ ಇದೆ. ಇದು ಮೂರು ಬ್ಲೂ ಪ್ರಿಂಟಲ್ಲೂ ಸೇಮ್ ಇದೆ, mixture of a two three blueprints what I'm showing you. ಇದು ಮೂರು ಬ್ಲೂ ಪ್ರಿಂಟ್ನ ಒಂದು ಮಿಶ್ರಣ ಇದು. ಓಕೆ, ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಮತ್ತೆ ಇಲ್ಲೊಂದು ಎಕ್ಸ್ಟ್ರಾ ಅಂತ ಇದೆ. ಯಾಕೆ ಎಷ್ಟು ಎಕ್ಸ್ಟ್ರಾ ಅಂತ ಕೊಟ್ಟಿದ್ದೀನಿ? ಓಕೆ, ಇಲ್ಲಿ ನೋಡಿ, ನನ್ನ ಒಂದು ಮಾರ್ಗದರ್ಶನ, ನನ್ನ ಒಂದು ಗೈಡೆನ್ಸ್ ಪ್ರಕಾರ ಮೂರನ್ನು ನಾವು ಎಂಟು ಅಂಕಕ್ಕೆ ಬರಿಬೇಕಾಗುತ್ತೆ. ಅಂದರೆ ಎಂಟು ಏಯ್ಟ್ ಮಾರ್ಕ್ಸ್ ಕ್ವೆಶನ್ ನಾವು ಮೂರು ಬರಿಬೇಕು, ಐದು ಕೇಳ್ತಾರೆ. ಇಲ್ಲಿ ಒಂದನೇ ಅಧ್ಯಾಯದಿಂದ ಒಂದು ಬರೆಯೋಣ, ಎರಡನೇ ಅಧ್ಯಾಯದಿಂದ ಒಂದು ಕಡ್ಡಾಯವಾಗಿ ಓದ್ಕೊಳ್ಳಿ. ಎಷ್ಟು? ಆರನೇ ಅಧ್ಯಾಯದಿಂದ, ಅದೇ ರೀತಿ ಹತ್ತನೇ ಅಧ್ಯಾಯದಿಂದ ಮಾರಾಟ ಪ್ರಕ್ರಿಯೆ, ಮಾರ್ಕೆಟಿಂಗ್. ಇಲ್ಲಿ ಮೂರು ಕ್ವೆಶನ್ ಸಿಕ್ತು ನಮಗೆ. ಟೋಟಲ್ ಇಲ್ಲಿ ಐದಿದೆ. ಮೂರು ಕ್ವೆಶನ್ ಯಾವ್ಯಾವುದು? ಹತ್ತನೇ ಅಧ್ಯಾಯದಿಂದ ಟೆಂತ್ ಚಾಪ್ಟರ್, ಸಿಕ್ಸ್ತ್ ಚಾಪ್ಟರ್ ಆರನೇ ಅಧ್ಯಾಯದಿಂದ, ಅದೇ ರೀತಿ ಫಸ್ಟ್ ಚಾಪ್ಟರ್. ಈ ಮೂರು ಚಾಪ್ಟರ್ಗಳ ಮೇಲೆ ಮುಂದೆ ವಿಡಿಯೋಗಳಲ್ಲಿ ಇಂಪಾರ್ಟೆಂಟ್ ಕ್ವೆಶನ್ ಕೊಡ್ತೀನಿ. ಅದೇ ರೀತಿ ಇಲ್ಲಿ ನೋಡಿ, ಒಂದು, ಮೂರು, ನಾಲ್ಕು, ಐದು, ಇಲ್ಲಿ ನಿಯಂತ್ರಿಸುವಿಕೆ, ಕಂಟ್ರೋಲಿಂಗ್ ಆರು. ಇಲ್ಲಿ ಒಂದು ಎಕ್ಸ್ಟ್ರಾ ಇದೆ. ಬೇಕಂತಂದರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಹಣಕಾಸಿನ ನಿರ್ವಹಣೆ ಮೇಲೆ ನೀವು ಬೇಕಾದರೆ ಓದಬಹುದು. ನಿಮಗೆ ಒಂದು ಅವಕಾಶ, ನಿಮ್ಮ ಒಂದು ಟೈಮ್ಗೆ ಬಿಟ್ಟಿದ್ದು. ಬೇಕಂತಂದರೆ ಇಲ್ಲಿ ಏಳು ಕ್ವಶನ್ ಆಗ್ತಾ ಇದೆ. ಅದೇ ರೀತಿ ಟೂ ಮಾರ್ಕ್ಸ್ ಕ್ವೆಶನ್ನ ನೋಡೋದಾದರೆ ಟೂ ಮಾರ್ಕ್ಸ್ ಕ್ವೆಶನ್ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟನೇ ಅಧ್ಯಾಯ, ಏಳನೇ ಅಧ್ಯಾಯ, ಆರನೇ ಅಧ್ಯಾಯ, ನಾಲ್ಕು, ಎರಡು, ಒಂದು, first, second, fourth, sixth, seventh, eighth, ninth. ಈ ಒಂದು ಚಾಪ್ಟರ್ಗಳನ್ನು, ಈ ಐದು ಚಾಪ್ಟರ್ಗಳನ್ನು ಓದಬೇಕಾಗುತ್ತೆ. If you have time you may read ninth chapter as well. Ninth ಚಾಪ್ಟರ್ನ ನೀವು ಓದ್ಬೋದು. ಇದಿಷ್ಟು ಬ್ಲೂ ಪ್ರಿಂಟ್. ಹಾಗಾದರೆ ನೀವು ಎಲ್ಲ ಹೇಳಿದ್ರಿ ಆಗಿದ್ರೆ ಒಂದು ಅಂಕದ ಪ್ರಶ್ನೆ ಏನು ಮಾಡೋಣ? Practical oriented question. Practical oriented ಕ್ವಶನನ್ನು important ಏನಿದೆ ಅದನ್ನು ನಾನು ನಿಮ್ಗೆ ಕೊಡ್ತೀನಿ. ಓಕೆ, ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು? ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿರ್ಬೋದು, ಏಯ್ಟ್ ಮಾರ್ಕ್ಸ್ ಕ್ವಶನ್ ಆಗಿರ್ಬೋದು, four mark question, two mark question ಎಲ್ಲನೂ ಇಂಪಾರ್ಟೆಂಟ್ ಕೊಡ್ತೀನಿ. ಫಸ್ಟ್ ಇನ್ನೊಂದೇನು ಒಂದು ವಾರ್ನಿಂಗ್ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಎಲ್ಲ ಅಧ್ಯಾಯದಿಂದ ಓದಲೇಬೇಕು. ಇಪ್ಪತ್ತು ಅಂಕ ಎಲ್ಲ ಚಾಪ್ಟರಿಂದ ತೆಗಿತಾ ಇದ್ದಾರೆ. ಸೊ ಹೀಗಾಗಿ ಸ್ವಲ್ಪ ಟಫ್ ಆಗುತ್ತೆ ಈ ಒಂದು ಸೆಕ್ಷನ್. ಇಪ್ಪತ್ತು ಮಾರ್ಕ್ಸ್ ತಗೊಳ್ಳೋದು ನಿಮ್ಗೆ ಸ್ವಲ್ಪ ಟಫ್ ಆಗುತ್ತೆ. ಬಟ್ ನೋಡಿ, ನಿರ್ವಹಣೆಯ ಮಹತ್ ಸ್ವರೂಪ ಮತ್ತು ಮಹತ್ವದ ಮೇಲೆ ಒಂದು ಎರಡು ಮೂರು ಒಂದು ಎರಡು ಮೂರು ನಾಲ್ಕು ಐದು ಇವಿಷ್ಟನ್ನು ಓದ್ಕೊಂಡ್ಬಿಟ್ರೆ ಇಲ್ಲಿ ಆರಾಮಾಗಿ ಮಾರ್ಕ್ಸ್ ಸಿಕ್ತು. ಇಲ್ಲಿ ಅರವತ್ತು ಅಂಕ ಬಂತು ನಮಗೆ. ಅರವತ್ತು ಮಾರ್ಕ್ಸ್ ಇಲ್ಲಿ ನಾವು ಆರಾಮಾಗಿ ಸುಲಭವಾಗಿ ಗಳಿಸಿದ್ವಿ. ಇದಿಷ್ಟನ್ನು ಓದ್ಕೊಂಡ್ಬಿಟ್ರೆ ಇಲ್ಲಿ ಒಂದು ಹನ್ನೆರಡು ಮಾರ್ಕ್ಸ್ ಸಿಗುತ್ತೆ, ಇಲ್ಲಿ ಒಂದು ಇಪ್ಪತ್ತು ಮಾರ್ಕ್ಸ್ ಎಲ್ಲ ಆಯಿತು. ಇದನ್ನು ನೀವು ಲಿಟ್ರಲಿ ಈ ಒಂದು ಬ್ಲೂ ಪ್ರಿಂಟನ್ನು ಫಾಲೋ ಅಪ್ ಮಾಡಿ. ಈ ಒಂದು ಬ್ಲೂ ಪ್ರಿಂಟ್ ಬೇಕಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗಲಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.